ಅಣ್ಣ, ಅದನ್ನ ಎಲ್ಲರಿಗೂ ಸಾಕು ಸಾಕು ಕೊಡಿ, ಸಾಕು ಅಣ್ಣ, ಎಲ್ಲರಿಗೂ ಕೊಟ್ಬಿಡಿ ಅಣ್ಣ. ಅಣ್ಣ, ಇಲ್ಲಿ ಕೊಟ್ಬಿಡಿ, ಇಲ್ಲಿ ಕೊಡಿ, ಲೇಡೀಸ್ ಲೇಡೀಸ್ ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಇಲ್ಲಿ ಕೊಡಿ ಅಣ್ಣ.
ಹಾಕಿ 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 ಸರ್. ಹಾಕಿ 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 ಸರ್.
ಪ್ರಸಾದ್ ಎಲ್ಲ ಹೇಳಿದ್ರು ಹುಟ್ಟುಹಬ್ಬದ ಶುಭಾಶಯ ಅಂತ. ಇನ್ನು ಶಂಕರನ ನಾವು ಏನು ನಾವು ಎಮ್ ಎಲ್ ಎ ಮಾಡಲಿಲ್ಲ, ಏನು ಶುಭಾಶಯ ಹೇಳಕ್ಕಾಗತ್ತೆ ಹೇಳಿ? ಅದರಿಂದ ಅವ್ರಿಗೆ ದೇವ್ರ ಭಗವಂತ ಆರೋಗ್ಯ ಭಾಗ್ಯ ಕೊಟ್ಟು ಅವ್ರು ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರೈಕೆ ಮಾಡ್ತಾರೆ.
ಇದು ನನ್ನ ಪಾಲಿನ ಸುದಿನ. ಇದಕ್ಕೆ ಇಷ್ಟು ಪ್ರೀತಿ ಇದನ್ನೆಲ್ಲ ಪಡೆಯೋದಕ್ಕೆ ನಾನು ನಿಜವಾಗ್ಲೂ ಅದೃಷ್ಟವಂತ. ಹಾಗೆ ಬಸವನಗುಡಿ ಕ್ಷೇತ್ರದಲ್ಲಿ ಮೊದಲಿಗೆ ನಾನು ಬಾಗೇಗೌಡರು ಹಾಗೂ ಕುಮಾರಣ್ಣಗೆ ಇದನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ಅವ್ರಿಲ್ಲ ಅಂದ್ರೆ ನನಗೆ ಈ ಸ್ಥಾನ ಸಿಗ್ತಿರ್ಲಿಲ್ಲ. ಎಲೆಕ್ಷನ್ ಅಲ್ಲಿ ಫಲಿತಾಂಶ ಏನೇ ಆಗಿರ್ಬೋದು, ಬಟ್ ಈ ಪ್ರೀತಿ ವಿಶ್ವಾಸ ಬಸವನಗುಡಿ ಕ್ಷೇತ್ರದ ನಾಯಕರುಗಳು ತೋರಿಸ್ತಾ ಇರೋದು ನನ್ಗೆ ಈ ಸಪೋರ್ಟ್ ಮುಂದಿನ ದಿನಗಳಲ್ಲಿ ಇದೆಲ್ಲ ಒಳ್ಳೇದಾಗುತ್ತೆ. ಖಂಡಿತವಾಗ್ಲೂ ಈ ಋಣನ ನಾನು ತೀರಿಸ್ತೀನಿ. ಬಸವನಗುಡಿ ಕ್ಷೇತ್ರದ ಜನತೆಗೆ ಯಾವ್ದಾರ ಒಂದು ರೂಪದಲ್ಲಿ ಅವ್ರ ಸೇವೆ ಮಾಡಿ ತೀರಿಸ್ತೀನಿ. ಖಂಡಿತವಾಗ್ಲೂ ಇದು ತುಂಬಾ ಖುಷಿ ಕೊಡುವಂತ ದಿನ. ಯಾ- ನನ್ನ ಎಲ್ಲ ಯಾರು ಶುಭ ಕೋರಿದರೆ ಅವರೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ.
ಬಸವನಗುಡಿ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ, ಜೊತೆಗೆ ಜೆಡಿಎಸ್ ಮುನ್ನೆಲಾಗಿ ಯಾವ ರೀತಿ ಚುನಾವಣೆ?
ಈಗ ಮೊದಲು ಬೇರೆ ಬೇರೆ ರೀತಿಯಾಗಿ ಪಾರ್ಟಿಗಳೆಲ್ಲ ಬೇರೆ ಇತ್ತು. ಈಗ ನಮ್ಮ ನಾಯಕರುಗಳು ಹಾಗೂ ಕ್ಷೇತ್ರದ ನಾಯಕರುಗಳು ಯಾವ ರೀತಿ ಡಿಸಿಷನ್ಗಳು ತಗೊಳ್ತಾರೆ, ಅದ್ರ ಮೇಲ್ಗಡೆ ಮುಂದಿನ ನಿರ್ಧಾರ ನಿರ್ಧಾರಗಳಾಗುತ್ತೆ. ಈಗ ಎರಡು ಪಕ್ಷ ಜಂಟಿಯಾಗಿರೋದ್ರಿಂದ ಪಕ್ಷದ ಸ್ಟ್ರಾಂಗ್ ಆಗಿದೆ. ಯಾವ್ದಾರ ಎರಡು ಎಲ್ಲ ಕ್ಷೇತ್ರದಲ್ಲಿ ಎಷ್ಟು ವಾರ್ಡ್ಗಳಿದೆ ಎಲ್ಲವೂ ಸಹ ನಮ್ಮ ಜಾಯಿಂಟ್ ಆಗಿರೋ ಗೆದ್ದೆ ಗೆಲ್ತೀವಿ.
ಸರ್, ಪುರುಷೋತ್ತಮ್ ಅಂತೇಳಿ ನಾವು. ಅರಮನೆ ಶಂಕರ್ ಅವರು ತುಂಬಾ ಜನ ಸೇವೆ ಮಾಡಿದ್ದಾರೆ. ಇಂಥ ಜನ ಸೇವೆ ಮಾಡೋರ್ನ ನಾವು ಕ- ಯಾವತ್ತೂ ಕಳ್ಕೋಬಾರ್ದು. ಯಾವತ್ತು ಇವ್ರನ್ನ ಗೆಲ್ಸ್ಲೇಬೇಕು. ತುಂಬಾ ಓಡಾಡಿದ್ದಾರೆ, ತುಂಬಾ ಹೆಲ್ಪ್ ಮಾಡಿದ್ದಾರೆ, ಬಸ್ಗಳು ಫ್ರೀ ಆಗಿ ಬಿಟ್ಟಿದ್ದಾರೆ. ಆದ್ರಿಂದ ನಾವು ಇವ್ರನ್ನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ನಾವು ಗೆಲ್ಸ್ಲೇಬೇಕು ಅನ್ನೋ ಭಾವನೆ ಇದೆ ನಮ್ಮಲ್ಲಿ. ಈ ಸಲ ಗೆಲ್ಸೇ ಗೆಲ್ಸ್ತೀವಿ ಸರ್.
ವಿಶೇಷವಾದ ದಿನ ನಮ್ಮ ಅರಮನೆ ಶಂಕರಣ್ಣವ್ರದ ಹುಟ್ಟುಹಬ್ಬನ ನಮ್ಮ ಇಡೀ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರು ಮತ್ತು ಎಲ್ಲ ಸ್ನೇಹಿತರ ವರ್ಗಗಳು ಎಲ್ಲರೂ ಬಂದು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಅವ್ರಿಗೆ ದೇವರು ಆಯುರು ಆಯು- ಆಯುರಾರೋಗ್ಯ ಕೊಟ್ಟು ಒಳ್ಳೆ ಅಧಿಕಾರವನ್ನು ಕೊಡ್ಲಿ ಅಂತ ಕೇಳ್ಕೊಂತೀನಿ. ಮತ್ತೆ ನಮ್ಮ ಪಕ್ಷ ಸದೃಢ ಬೆಳಿಬೇಕಾದ್ರೆ ಇಂಥ ನಾಯಕರುಗಳು ನಮ್ಗೆ ಅವಶ್ಯಕ. ಈ ನಮ್ಮ ಭಾಗದಲ್ಲಿ, ಬಸವನಗುಡಿ ಭಾಗದಲ್ಲಿ ವಿಶೇಷವಾಗಿ ಕೆಲವೇ ದಿನಗಳಲ್ಲಿ ಬಂದು ನಮ್ಮನ್ನು ಪ್ರಜ್ವಲಿಸಿ ಹದಿನೆಂಟು ಸಾವಿರ ಮತಗಳನ್ನು ತಗೊಂಡಂತ ನಮ್ಮ ಶಂಕರಣ್ಣವರಿಗೂ ಮುಂದಿನ ದಿನ ನಮ್ಮೆಲ್ಲರನ್ನ ಆಶಾಕಿರಣವಾಗಿ ಎಂ ಎಲ್ ಆಗಿ ಹೊರಹೊಮ್ಮಲಿ ಅಂತ ನಾವು ಆಶಿಸ್ತೀವಿ. ಅವ್ರಿಗೆ ದೇವರ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಒಂದು ವಿಶೇಷವಾದ ದಿನ. ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಅರಮನೆ ಶಂಕರ್ ಅವರು ನಲವತ್ತೈದು ವಸಂತವನ್ನ ಪೂರೈಸಿ ನಲವತ್ತಾರನೇ ವಸಂತಕ್ಕೆ ಕಾಲಿಡ್ತಿರುವ ಈ ಸಂದರ್ಭದಲ್ಲಿ ಅವರಿಗೆ ಜನ್ಮದಿನದ ಶುಭವನ್ನ ಕೋರುತ್ತಾ, ಅವರು ಈ ಹಿಂದೆ ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ಸ್ಪರ್ಧಿಸಿದಾಗ ಇಡೀ ಬಸವನಗುಡಿ ಕ್ಷೇತ್ರದಲ್ಲಿ ಇರಲಿ, ಇಡೀ ಬೆಂಗಳೂರು ಗ್ರಾಮಾಂತರದಲ್ಲಿ ಸಂಚಲನ ಮೂಡಿಸಿ ಯಾರೋ ಒಂದು ಒಳ್ಳೆ ವ್ಯಕ್ತಿ ಒಕ್ಕಲಿಗ ಸಂಘ ಚುನಾವಣೆ ಸ್ಪರ್ಧಿಸಿ ಬಹಳ ಪೈಪೋಟಿ ಕೊಡ್ತಿದ್ದಾರೆ ಅಂತ ಒಂದು ಕಾರ್ಗಿರ್ಚಿನಂತೆ ಒಂದು ಸುದ್ದಿ ಹರಡಿದಂತ ಸಂದರ್ಭದಲ್ಲಿ ಅವರ ಒಳ್ಳೆತನವನ್ನ, ಅವರ ನಾಯಕತ್ವದ ಗುಣವನ್ನ ನಮ್ಮ ಪಕ್ಷ ಗುರುತಿಸಿ ಅವರನ್ನ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಸಹ ಮಾಡಿದ್ರು. ಕೇವಲ ನಾಲ್ಕು ತಿಂಗಳಲ್ಲಿ ಇಪ್ಪತ್ತು ಸಾವಿರಕ್ಕೂ ಅಧಿಕ ಮತಗಳನ್ನ ಪಡೆದು ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸಿ ಅರಮನೆ ಶಂಕರ್ ಅವರು ಅವರು ಪರಾಜಿತಗೊಂಡಿದ್ರು ಸಹ, ಚುನಾವಣಾ ರಾಜಕಾರಣದ ಪರಾಜಿತಗೊಂಡಿರ್ಬೋದು, ಆದ್ರೆ ಜನಗಳ ಮನಸ್ಸನ್ನು ಗೆದ್ದಿರತಕ್ಕಂತ ಅರಮನೆ ಶಂಕರ್ ಅವರು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜಮುಖಿಯಾಗಿ ಸಮಾಜ ಸೇವೆಯನ್ನ ಮಾಡುವ ಮೂಲಕ ಜನಗಳ ಮನಸ್ಸನ್ನು ಗೆದ್ದು ಹೃದಯವನ್ನ ಗೆದ್ದಿ ಮುಂದಿನ ದಿನಗಳಲ್ಲಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ನಾಯಕತ್ವವನ್ನು ವಹಿಸಿ ಅವರು ಮುಂದಿನ ದಿನಗಳಲ್ಲಿ ಇದ ಕ್ಷೇತ್ರದಲ್ಲಿ ಯಾಕೆ ಅವರು ಒಳ್ಳೆಯ ಜನನಾಯಕರನ್ನಾಗಿ ನಾವು ಆಯ್ಕೆ ಮಾಡಬಾರ್ದು ಅಂತ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಸಂಪೂರ್ಣ ಅರ್ಹತೆ ಇರೋದು ಇಲ್ಲಿ ಇವತ್ತು ಸೇರತಕ್ಕಂತ ಜನಗಳಿಂದ ಗೊತ್ತಾಗ್ತದೆ. ಇವತ್ತು ಅವರಿಗೆ ಮತ್ತೊಮ್ಮೆ ನಾವು ಜನ್ಮದಿನದ ಶುಭಾಶಯಗಳನ್ನ ಹಾರೈಸುತ್ತಾ ಅವರಿಗೆ ಶುಭವಾಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನನ್ನ ಹೆಸರು Prasad P V S, J D S ಪಕ್ಷದ ಬೆಂಗಳೂರು ನಗರದ ಪ್ರಧಾನ ಕಾರ್ಯದರ್ಶಿ.
ಆ, ಮಾತಾಡ್ತಾ ಇದ್ದೀನಿ. ನಮ್ಮ ಶಂಕರಣ್ಣ ಎಷ್ಟು ಮತ್ಸದಿ ರಾಜಕಾರಣಿ ಅಂದ್ರೆ ಅದು ಮಾತೇ ಬೇರೆ. ಇಲ್ಲಿ ಬಸವನಗುಡಿಲಿ ಬರೀ ಬಿಜೆಪಿ ಪರವಾಗಿ ಓಟ್ ಆಗಿರೋದ್ರಿಂದ ಅವ್ರಿಗೆ ಓಟ್ ಕಡಿಮೆ ಬಿದ್ದಿದೆ. ಈ ಕರ್ನಾಟಕದಲ್ಲಿ ಮುಂದೆ ನಮ್ಮ ಅಪ್ಪಾಜಿ ದೇವೇಗೌಡರು ಮತ್ತು ಕುಮಾರಣ್ಣ ಇವರಿಗೆ ಹತ್ತು ಎಂ ಎಲ್ ಎ ಕ್ಷೇತ್ರದ ಆ, ಪೂರ್ತಿ ಇನ್ಚಾರ್ಜ್ ಕೊಡ್ತಾರೆ. ಅವತ್ತು ಹತ್ತಕ್ಕೆ ಹತ್ತು ಕ್ಷೇತ್ರ ಇವರು ಗೆಲ್ಸಿ ತಗೊಂಡ್ಬಂದು ಕುಮಾರಣ್ಣನ ಮತ್ತು ದೇವೇಗೌಡರ ಬುಟ್ಟಿಗೆ ಹಾಕ್ತಾರೆ. ಅಂತ ತಾಕತ್ತು, ಅಂತ ಹೃದಯವಂತಿಗೆ, ಅಂತ ಶ್ರೀಮಂತಿಗೆ, ಸಂಘಟನೆ ಇದು ಅವ್ರ ಹತ್ರ ಇದೆ. ಹಾಗಾಗಿ ಮುಂದೆ ಇವರು ನಮ್ಮ ಕರ್ನಾಟಕದ ಜೆಡಿಎಸ್ ಪಕ್ಷದ ಆಸ್ತಿ, ನಮ್ಮ ನಮ್ಮೆಲ್ಲರಿಗೂ ಇವರು ಒಂದು ದೊಡ್ಡ ಆಸ್ತಿ ಅಂತ ನಾನು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಆ, ಆಸೆ ಪಡ್ತೀನಿ. ಇವ್ರಿಗೆ ದೇವರು ನೂರು ವರ್ಷ ಆಯಸ್ಸು, ಆರೋಗ್ಯ, ಐಶ್ವರ್ಯ ಮತ್ತು ಕುಟುಂಬದವರಿಗೆ ಎಲ್ಲವನ್ನೂ ಕೊಟ್ಟು, ಇವ್ರಿಗೂ ಕೊಟ್ಟು ಸದಾ ಕಾಪಾಡ್ಲಿ ಅಂತ ನಾನು ಆ ಭಗವಂತನ ಹತ್ರ ಕೈ ಮುಗಿದು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.